ಬೇಕೇ ಬೇಕು! ಅಭಿವೃದ್ಧಿ ಅಧಿಕಾರಿ ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಕಮಿಷನ್ ಅಧಿಕಾರಿಗಳಿಗೆ ಧಿಕ್ಕಾರ.
ಇತ್ತೀಚೆಗೆ ಚಿಂತಾಮಣಿ ನಗರದಲ್ಲಿ ನಡೆದಂಥ ಸಂವಿಧಾನ ಜಾಗೃತಿ ಜಾಥಾ ಏನಿತ್ತು, ರಾಜ್ಯ ಸರ್ಕಾರದ ಆದೇಶದಂತೆ ಇಡೀ ತಾಲೂಕಿನಾದ್ಯಂತ ಚಿಂತಾಮಣಿ ತಾಲೂಕು ಆಡಳಿತ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ನಗರಸಭೆಯ ಪೌರಾಯುಕ್ತರಾಗ್ಬೋದು, ಎಲ್ಲರೂ ಸೇರಿಕೊಂಡು ಬಹಳ ಅರ್ಥಪೂರ್ಣವಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ನಗರ ಭಾಗದಲ್ಲಿ ಬಹಳ ಅರ್ಥಪೂರ್ಣವಾಗಿ ಸಂವಿಧಾನ ಜಾಗೃತಿ ಜಾಥಾವನ್ನು ನಡೆಸಿಕೊಟ್ಟಿದ್ದಾರೆ. ನಮಗೆ ನಿಜವಾಗ್ಲೂ ಇವತ್ತು ದಿಗ್ಭ್ರಾಂತಿ ಆಗ್ತಾ ಇದೆ, ಏನಾಗ್ತಾ ಇದೆ ಚಿಂತಾಮಣಿ ತಾಲೂಕಿನಲ್ಲಿ ಅಂತೇಳಿ. ಇವತ್ತು ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಯಾವ ಶೋಷಿತ ವರ್ಗದಿಂದ, ಯಾವ ದಲಿತ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಅಧಿಕಾರಿಯನ್ನ ಗುರಿಯಾಗಿಟ್ಕೊಂಡು ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೀಲಿಲ್ಲ ಅಂತೇಳಿ ಅವರ ವಿರುದ್ಧವಾಗಿ ಒಂದು ಪಿತೂರಿಯನ್ನ ಮಾಡಿ ಇವತ್ತು ಅವ್ರಿಗೆ ಒಂದು ಮಸಿ ಬಳಿಯುವಂಥ ಕೆಲಸ ಇವತ್ತು ಏನಾಗ್ತಾ ಇದೆ. ಇವತ್ತು ಎಲ್ಲ ಸಮಾನ ಮನಸ್ಕರರು ಪ್ರತಿದಿನ ಮಾತಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ ಚಿಂತಾಮಣಿ ನಗರದಲ್ಲಿ ಅಂತೇಳಿ.
ದಲಿತರ ಹೋರಾಟಕ್ಕೆ
ಜೈ ಭೀಮ್, ಜೈ ಭೀಮ್.
ಅಭಿವೃದ್ಧಿ ಅಧಿಕಾರಿಗಳಿಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ, ಕರ್ನಾಟಕ ಅಭಿವೃದ್ಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಒಬ್ಬ ನಿಷ್ಠಾವಂತ ಅಧಿಕಾರಿ ಪ್ರಾಮಾಣಿಕವಾಗಿ ಯಾವುದೇ ರಾಜಕೀಯಕ್ಕೆ ಒಳಪಡ್ದಿರ ಕೆಲಸ ಮಾಡೋದು ತಪ್ಪ ಇದೆಯಾ? ಇವತ್ತು ಯಾವ ಸಂಘಟನೆಗಳವರು ಇವತ್ತು ಅವರ ವಿರುದ್ಧವಾಗಿ ಧಿಕ್ಕಾರಗಳನ್ನು ಹಾಕಿ ಅವರ ವಿರುದ್ಧವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅದೇ ಸಂಘಟನೆಗಳವರು ನೀವು ನೋಡ್ಬೋದು, ಚಿಂತಾಮಣಿ ನಗರ ಭಾಗಕ್ಕೆ ಪ್ರವೇಶ ಮಾಡಿದಾಗ ಜಾಗೃತಿ ಜಾಥಾ ಯಾವ ಪೌರಾಯುಕ್ತರ ಬಗ್ಗೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಅದೇ ಪೌರಾಯುಕ್ತರ ಕೈಯಲ್ಲಿ ಹಲಿಗೆಯನ್ನು ಓಡಿಸಿ ಅವರು ಆ ಹಲಿಗೆಗೆ ನೃತ್ಯಗಳನ್ನು ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ನೀವು ಮಾಧ್ಯಮಗಳ ಮುಖಾಂತರ ನೋಡ್ಬೋದು. ನೀವು ಯಾವ ಕಾಣದ ಕೈಗಳು ಇಲ್ಲಿ ಕೆಲಸ ಮಾಡ್ತಿದೆ, ಯಾವ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಒಬ್ಬ ದಲಿತ ಅಧಿಕಾರಿಯನ್ನ ಇವತ್ತು ಎತ್ತಂಗಡಿ ಮಾಡಬೇಕು. ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜೋಡಿ ರಸ್ತೆಯ ಹಾದಿಯಾಗಿ ಎಲ್ಲ ರಸ್ತೆಗಳು ಇವತ್ತು ಸ್ವಚ್ಛವಾಗಿ ಕಾಣಿಸ್ತಾ ಇದೆ, ಎಲ್ಲ ಬೀದಿ ದೀಪಗಳು ನಡೀತಾ ಇದೆ, ಎಲ್ಲ ಕಡೆ ನೀರಿನ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಇವತ್ತು ಅನೇಕ ಯೋಜನೆಗಳನ್ನ ಇವತ್ತು ಪೌರಾಯುಕ್ತರು ಇವತ್ತು ಹಾಕೊಂಡಿದ್ದಾರೆ, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಅವರು. ಆದ್ರೆ ಅಂತ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಗುರಿಯಾಗಿಸ್ಕೊಂಡು ಚಿಂತಾಮಣಿ ತಾಲೂಕಿನಿಂದ ಹೊರಗಡೆ ಓಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ರಾಜಕೀಯ ಹುನ್ನಾರವನ್ನ ಮಾಡಿ ಇವತ್ತು ಅವರ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ಅವಮಾನಕರ, ಖೇದಕರ ಸಂಗತಿ ಅಂತ ಹೇಳಲಿಕ್ಕೆ ಇವತ್ತು ಬಯಸ್ತೇವೆ. ಇವತ್ತು ಅನೇಕ ಸಂಘಟನೆಗಳು ಪೌರಾಯುಕ್ತರ ಪರವಾಗಿ ಇವತ್ತು ಆ ಒಂದು ಹೋರಾಟವನ್ನ ಮಾಡಿ ಮನವಿ ಪತ್ರಗಳನ್ನ ಮಾನ್ಯ ತಹಸೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಇವತ್ತೇನು ಮನವಿ ಪತ್ರಗಳನ್ನ ಕಳಿಸ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಇವತ್ತು ಭಾರತೀಯರ ಸೇವಾ ಸಮಿತಿ ಸಹ ಇವತ್ತು ಒಂದು ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಆ ಜಿಲ್ಲಾಡಳಿತಕ್ಕೆ ಕಳಿಸ್ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಪೌರಾಯುಕ್ತರಿಗೇನಾದ್ರೂ ತೊಂದರೆ ಆಗಿದ್ದ ರೀತಿ ಏನಾದರೂ ಕಾಣಿಸಿದ್ರೆ ನಾವು ಇಡೀ ಚಿಂತಾಮಣಿ ತಾಲೂಕನ್ನ ನಾವು ಬಂದ್ ಮಾಡ್ತೇವೆ, ಇಡೀ ಜಿಲ್ಲೆಯನ್ನ ಬಂದ್ ಮಾಡ್ತೇವೆ, ರಾಜ್ಯದಾದ್ಯಂತ ಯಾವ ನಿಷ್ಠಾವಂತ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳ ಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಇದೆ.
ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಇವತ್ತು ಸಮಾಜದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಇವತ್ತು. ಅಂತ ಒಂದು ಸಂದರ್ಭದಲ್ಲಿ ನಿಷ್ಠಾವಂತರು ಇವತ್ತು ನಮಗೆ ಬೇಕಾಗಿದೆ. ಇವತ್ತು ನೀವು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಇವತ್ತು ಧೈರ್ಯವಾಗಿ ಯಾವುದೇ ರಾಜಕೀಯ ಮಾಡಿದಿರ ಇವತ್ತು ಕೆಲಸ ಮಾಡ್ತಾ ಇದ್ರೆ ಅಂತ ಅಧಿಕಾರಿಯನ್ನ ಯಾವ ದಲಿತ ವರ್ಗಗಳು ಆ ದಲಿತ ನೌಕರರನ್ನ ರಕ್ಷಣೆ ಮಾಡಬೇಕಾಗಿತ್ತು, ಅವರೇ ಇವತ್ತು ಬೇಲಿನೇ ಎದ್ದು ಹೊಲ ಮೇದಂಗೆ ಇವತ್ತು ಆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇವತ್ತು ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಈ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ. ದಯವಿಟ್ಟು ಸರ್, ಬಹಳ ನಿಷ್ಠಾವಂತ ಅಧಿಕಾರಿ ಇದ್ದಾರೆ, ಸಂವಿಧಾನ ಜಾಗೃತಿ ಜಾಥಾದಲ್ಲಿ ನಾವು ಮತ್ತು ಎಲ್ಲ ದಲಿತ ಸಂಘಟನೆಗಳ ಪದಾಧಿಕಾರಿಗಳೆಲ್ಲರೂ ಪಾಲ್ಗೊಂಡಿದ್ವಿ. ನೀವು ಅವತ್ತು ಯಾವುದೋ ಕಾರ್ಯಕ್ರಮದ ನಿಮಿತ್ತ ನೀವು ಇರಲಿಲ್ಲ. ಬಹಳ ವಿಜೃಂಭಣೆಯಿಂದ ಅವರೇ ಅಲ್ಲಿಗೆ ಹೊಡೆದಿದ್ದಾರೆ. ಅವರು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂತವರು, ಯಾವುದೇ ರೀತಿಯಲ್ಲಿ ಅವಮಾನ ಆಗಿಲ್ಲ. ಆದ್ರೆ ಯಾವ ಷಡ್ಯಂತ್ರ ನಡೀತಾ ಇದೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇವತ್ತು. ದಯವಿಟ್ಟು ಇದನ್ನೆಲ್ಲ ನೀವು ಸೂಕ್ತವಾಗಿ ಗಮನಿಸಿದೆ, ಆ ಎಲ್ಲ ವಿಡಿಯೋ ಚಿತ್ರಗಳನ್ನೆಲ್ಲ ನೀವು ತರಿಸ್ಕೊಂಡು, ಅವತ್ತು ಮಾಧ್ಯಮಗಳಲ್ಲಿ ಏನೇನು ಬಂದಿದೆ ಅದನ್ನೆಲ್ಲ ತರಿಸ್ಕೊಂಡು ದಯವಿಟ್ಟು ಈ ವರದಿಯನ್ನ ನೀವು ಸರ್ಕಾರಕ್ಕೆ ಕಳಿಸ್ತೀರಾ ಅಂತೇಳಿ ನಿಮಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ.
ನಗರಸಭೆ ಪೌರಾಯುಕ್ತರಿಗೆ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಈ ದಿನ ಪೌರಾಯುಕ್ತರು ಹಾಗೂ ಸಂವಿಧಾನ ಜಾಗೃತಿ ಜಾಥಾ ಎರಡರ ವಿಚಾರವಾಗಿ ಪೌರಾಯುಕ್ತರು ಯಾವುದೇ ರೀತಿಯಾದಂಥ ಒಂದು ಸಂವಿಧಾನಕ್ಕಾಗಲಿ, ಅಂಬೇಡ್ಕರ್ ಅವರಿಗಾಗಲಿ ಅಥವಾ ಸಂವಿಧಾನ ಜಾಗೃತಿ ಜಾಥಾಗಾಗಲಿ ಅವಮಾನ ಮಾಡುವ ರೀತಿಯಲ್ಲಿ ಯಾವುದೂ ನಾವು ನಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಈ ಭಾರತೀಯ ಸೇವಾ ಸಮಿತಿಯ ವತಿಯಿಂದ ನಮಗೆ ಒಂದು ಮನವಿ ಪತ್ರವನ್ನು ನನ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಬೇಕು ಅಂತ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ. ಅದೇ ರೀತಿ ನಾನು ಪ್ರಾಮಾಣಿಕವಾಗಿ ಈ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತೀನಿ.
ಬೇಕೇ ಬೇಕು. ಅಭಿವೃದ್ಧಿ ಅಧಿಕಾರಿ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಕಮಿಷನ್ ಅಧಿಕಾರಿಗಳಿಗೆ ಧಿಕ್ಕಾರ.
ಇತ್ತೀಚೆಗೆ ಚಿಂತಾಮಣಿ ನಗರದಲ್ಲಿ ನಡೆದಂತ ಸಂವಿಧಾನ ಜಾಗೃತಿ ಜಾಥಾ ಏನಿತ್ತು, ರಾಜ್ಯ ಸರ್ಕಾರದ ಆದೇಶದಂತೆ ಇಡೀ ತಾಲೂಕಿನಾದ್ಯಂತ ಚಿಂತಾಮಣಿ ತಾಲೂಕು ಆಡಳಿತ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ನಗರಸಭೆಯ ಪೌರಾಯುಕ್ತರಾಗ್ಬೋದು, ಎಲ್ಲರೂ ಸೇರಿಕೊಂಡು ಬಹಳ ಅರ್ಥಪೂರ್ಣವಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ನಗರ ಭಾಗದಲ್ಲಿ ಬಹಳ ಅರ್ಥಪೂರ್ಣವಾಗಿ ಸಂವಿಧಾನ ಜಾಗೃತಿ ಜಾಥಾವನ್ನು ನಡೆಸಿಕೊಟ್ಟಿದ್ದಾರೆ.
ನಮಗೆ ನಿಜವಾಗ್ಲೂ ಇವತ್ತು ದಿಗ್ಭ್ರಾಂತಿ ಆಗ್ತಾ ಇದೆ, ಏನಾಗ್ತಾ ಇದೆ ಚಿಂತಾಮಣಿ ತಾಲೂಕಿನಲ್ಲಿ ಅಂತೇಳಿ. ಇವತ್ತು ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಯಾವ ಶೋಷಿತ ವರ್ಗದಿಂದ, ಯಾವ ದಲಿತ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಅಧಿಕಾರಿಯನ್ನ ಗುರಿಯಾಗಿಟ್ಕೊಂಡು ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೀಲಿಲ್ಲ ಅಂತೇಳಿ ಅವರ ವಿರುದ್ಧವಾಗಿ ಒಂದು ಪಿತೂರಿಯನ್ನ ಮಾಡಿ ಇವತ್ತು ಅವ್ರಿಗೆ ಒಂದು ಮಸಿ ಬಳಿಯುವಂಥ ಕೆಲಸ ಇವತ್ತು ಏನಾಗ್ತಾ ಇದೆ. ಇವತ್ತು ಎಲ್ಲ ಸಮಾನ ಮನಸ್ಕರರು ಪ್ರತಿದಿನ ಮಾತಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ ಚಿಂತಾಮಣಿ ನಗರದಲ್ಲಿ ಅಂತೇಳಿ.
ಕಮಿಷನರ್ ಬೇಕು! ಕಮಿಷನರ್ ಬೇಕು! ಕಮಿಷನರ್ ಬೇಕು!
ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಈ ದಿನ ಪೌರಾಯುಕ್ತರು ಹಾಗೂ ಸಂವಿಧಾನ ಜಾಗೃತಿ ಜಾಥಾ ಎರಡರ ವಿಚಾರವಾಗಿ ಪೌರಾಯುಕ್ತರು ಯಾವುದೇ ರೀತಿಯಾದಂಥ ಒಂದು ಸಂವಿಧಾನಕ್ಕಾಗಲಿ, ಅಂಬೇಡ್ಕರ್ ಅವರಿಗಾಗಲಿ ಅಥವಾ ಸಂವಿಧಾನ ಜಾಗೃತಿ ಜಾಥಾಗಾಗಲಿ ಅವಮಾನ ಮಾಡುವ ರೀತಿಯಲ್ಲಿ ಯಾವುದೂ ನಾವು ನಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಈ ಭಾರತೀಯ ಸೇವಾ ಸಮಿತಿಯ ವತಿಯಿಂದ ನಮಗೆ ಒಂದು ಮನವಿ ಪತ್ರವನ್ನು ನನ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಬೇಕು ಅಂತ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ. ಅದೇ ರೀತಿ ನಾನು ಪ್ರಾಮಾಣಿಕವಾಗಿ ಈ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತೀನಿ.